ನಮಸ್ಕಾರ ಸ್ನೇಹಿತರೆ, ಇದು ಅಪ್ಪ ಅಂದರೆ ಆಕಾಶ ಎಂಬ ಪುಸ್ತಕದಿಂದ ಆಯ್ದ ಒಂದು ಕಥೆಯ ಧ್ವನಿ ಸುರುಳಿ. ಆ ಯೋಧ ಡಿಕ್ಟೇಷನ್ ಕೊಟ್ಟ ಅಮೆರಿಕದ ಅಧ್ಯಕ್ಷರು ಬರೆದುಕೊಂಡರು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲ ಧ್ವನಿ ಸುರುಳಿಗಳನ್ನು ಕೇಳಿ. ಇದು ಸಾವಿರದ ಒಂಬೈನೂರ ಅರವತ್ತರ ಮಾತು. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದವರು ಜಾನ್ ಎಫ್ ಕೆನಡಿ. ಬಡವರು, ಹಿಂದುಳಿದವರು, ಅಸಹಾಯಕರು, ಜನಾಂಗೀಯ ದ್ವೇಷದಿಂದ ನಲುಗಿ ಹೋಗಿದ್ದ ಕರಿಯರು ಹಾಗೂ ಭವಿಷ್ಯದ ಬಗ್ಗೆ ಕ್ಷಣ ಕ್ಷಣವೂ ಯೋಚಿಸುತ್ತಿದ್ದ ಕಾರ್ಮಿಕರ ಪಾಲಿಗೆ ಹಿರಿಯಣ್ಣನಂತೆ ಇದ್ದದ್ದು. ತನ್ನ ಅಧಿಕಾರದ ಅವಧಿಯಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ಪ್ರಯತ್ನಿಸಿದ್ದು, ಬಡ ಜನರ ಬದುಕಿಗೆ ಅನುಕೂಲವಾಗುವಂಥ ಕಾನೂನುಗಳನ್ನು ಜಾರಿಗೆ ತಂದದ್ದು ಜಾನ್ ಕೆನಡಿಯವರ ಹೆಚ್ಚುಗಾರಿಕೆ. ಈ ಕಾರಣದಿಂದಲೇ ಈವರೆಗೂ ಆಗಿ ಹೋದ ಅಮೆರಿಕದ ಅಧ್ಯಕ್ಷರುಗಳ ಪೈಕಿ ಯಾರು ಗ್ರೇಟ್ ಎಂಬ ಪ್ರಶ್ನೆಗೆ ಜಾನ್ ಕೆನಡಿ ಎಂಬುದೇ ಉತ್ತರವಾಗುತ್ತದೆ. ಜೊತೆಗೆ ಇನ್ನೊಬ್ಬ ಮಹಾನಾಯಕ ಅಬ್ರಹಾಂ ಲಿಂಕನ್ನರ ಹೆಸರು ಕೇಳಿಬರುತ್ತದೆ. ಕೆನಡಿ ಅಮೆರಿಕದ ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿಯೇ ಪುಟ್ಟ ರಾಷ್ಟ್ರ ಎಂದೇ ಹೆಸರಾಗಿದ್ದ ವಿಯೆಟ್ನಾಂನೊಂದಿಗೆ ಅಮೆರಿಕದ ರಾಜತಾಂತ್ರಿಕ ಸಂಬಂಧ ಹಳಸಿಕೊಂಡಿತು. ಪರಿಣಾಮ ಎರಡೂ ರಾಷ್ಟ್ರಗಳು ತಮ್ಮ ತಮ್ಮ ವಿದೇಶಾಂಗ ರಾಯಭಾರಿಗಳನ್ನು ವಾಪಸ್ ಕರೆಸಿಕೊಂಡವು. ನಂತರದಲ್ಲಿ ವಿಯೆಟ್ನಾಂನ ಅಧ್ಯಕ್ಷರು ಅಮೆರಿಕ ಮತ್ತು ಅಲ್ಲಿನ ಅಧ್ಯಕ್ಷರ ಕುರಿತು ಲಘುವಾಗಿ ಮಾತನಾಡಿದರು. ಅದು ಎಲ್ಲ ಪತ್ರಿಕೆಗಳಲ್ಲಿ ವರದಿಯಾಯಿತು. ವಿಯೆಟ್ನಾಂ ಅಧ್ಯಕ್ಷರ ಮಾತಿನಿಂದ ತನ್ನ ಸಾರ್ವಭೌಮತ್ವಕ್ಕೆ ಧಕ್ಕೆ ಉಂಟಾಗಿದೆ ಎಂದು ಭಾವಿಸಿದ ಅಮೆರಿಕ ದಿಢೀರನೆ ಯುದ್ಧ ಘೋಷಿಸಿಬಿಟ್ಟಿತು. ಹೇಳಿ ಕೇಳಿ ಪುಟ್ಟ ರಾಷ್ಟ್ರವಲ್ಲವೇ ವಿಯೆಟ್ನಾಂ? ಅದನ್ನು ಸೋಲಿಸಲು ಹೆಚ್ಚೆಂದರೆ ಮೂರು ದಿನಗಳ ಸ ಕಾಲ ಸಾಕು ಎಂದು ನಂಬಿದ್ದರು ಜಾನ್ ಕೆನಡಿ. ಅವರು ಮಾತ್ರವಲ್ಲ, ಇಡೀ ಜಗತ್ತೇ ಹಾಗೆ ಭಾವಿಸಿತ್ತು. ಆದರೆ ಯುದ್ಧ ಶುರುವಾದ ಕೆಲವೇ ದಿನಗಳಲ್ಲಿ ವಿಯೆಟ್ನಾಂನ ತಾಕತ್ತು ಏನು ಎಂದು ಎಲ್ಲರಿಗೂ ಅರ್ಥವಾಗಿ ಹೋಯಿತು. ಏಕೆಂದರೆ ಇಂಥದೊಂದು ಬೆಳವಣಿಗೆಯನ್ನು, ಮಹಾಸಮರವನ್ನು ಮೊದಲೇ ನಿರೀಕ್ಷಿಸಿದ್ದಂತೆ ವಿಯೆಟ್ನಾಂನ ಯೋಧರು ಅವಡುಗಚ್ಚಿ ಹೋರಾಟಕ್ಕೆ ನಿಂತುಬಿಟ್ಟರು. ಪರಿಣಾಮ ಮೂರೇ ದಿನಗಳಲ್ಲಿ ಮುಗಿದು ಹೋಗುತ್ತದೆ ಎಂದು ಭಾವಿಸಲಾಗಿದ್ದ ವಿಯೆಟ್ನಾಂ ಕದನ ಮೂರು ತಿಂಗಳಾದರೂ ಮುಗಿಯಲಿಲ್ಲ. ಕಡೆಗೂ ಅದೊಂದು ದಿನ ಯುದ್ಧ ಮುಗಿದಾಗ ಮೂರು ವರ್ಷಗಳೇ ಕಳೆದು ಹೋಗಿದ್ದವು. ಅಮೆರಿಕಾದಂತಹ ಬಲಾಢ್ಯ ರಾಷ್ಟ್ರ ಸಾವಿರಾರು ಯೋಧರನ್ನು ಕಳೆದುಕೊಂಡಿತ್ತು.
ಈಗ ಹೇಳಲಿರುವುದು ವಿಯೆಟ್ನಾಂ ಕದನ ನಡೆಯುತ್ತಿದ್ದ ಸಂದರ್ಭದಲ್ಲಿ ಜರುಗಿದ ಘಟನೆ. ಯುದ್ಧರಂಗದಲ್ಲಿ ಗೆಲುವೊಂದೇ ನಮ್ಮ ಗುರಿ ಎಂದುಕೊಂಡು ಹೋರಾಡುತ್ತಿದ್ದ ಅಮೆರಿಕನ್ ಸೈನಿಕರುಗಳ ಪೈಕಿ ದಿನವೂ ನೂರಾರು ಗಾಯಾಳುಗಳು ಮಿಲಿಟರಿ ಆಸ್ಪತ್ರೆಗೆ ಸೇರುತ್ತಿದ್ದರು. ಇಂತಹ ಸಂಕಟದ ಸಂದರ್ಭದಲ್ಲಿ ಆಸ್ಪತ್ರೆಗಳಿಗೆ ಹೋಗಿ ಯೋಧರ ಸುಖ ದುಃಖ ವಿಚಾರಿಸುವುದು, ಅವರಿಗೆ ಧೈರ್ಯ ಹೇಳುವುದು, ಅವರ ಹೋರಾಟದ ಮನೋಭಾವಕ್ಕೆ ಶಹಬಾಸ್ ಕೊಡುವುದು ತಮ್ಮ ಕರ್ತವ್ಯ ಎಂದೇ ಭಾವಿಸಿದ ಜಾನ್ ಕೆನಡಿ ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆಯೂ ಒಂದೆರಡು ಗಂಟೆಗಳ ಕಾಲ ಬಿಡುವು ಮಾಡಿಕೊಂಡರು. ಆ ಅವಧಿಯಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಯೋಧರನ್ನು ಭೇಟಿ ಮಾಡಿ ಅವರ ಯೋಗಕ್ಷೇಮ ವಿಚಾರಿಸಬೇಕೆಂಬುದು ಕೆನಡಿಯವರ ಆಸೆಯಾಗಿತ್ತು. ಈ ಸಂದರ್ಭದಲ್ಲಿಯೇ ಇಪ್ಪತ್ತೈದರ ಹರೆಯದ ಯೋಧನೊಬ್ಬ ತೀವ್ರ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದ. ಆತನಿದ್ದ ಸೇನಾ ಕ್ಯಾಂಪ್ ಮೇಲೆ ಶತ್ರು ಸೈನಿಕರು ಗ್ರೆನೇಡ್ ಎಸೆದಿದ್ದರು. ಪರಿಣಾಮ ಆತನ ಎರಡೂ ಕಣ್ಣುಗಳಿಗೆ ತುಂಬ ಪೆಟ್ಟಾಗಿತ್ತು. ದೃಷ್ಟಿ ಹೋಗುವ ಸಂಭವ ಇತ್ತು. ಪ್ರಾಣಾಪಾಯದ ಸಾಧ್ಯತೆ ಕೂಡ ಇತ್ತು. ಆದರೂ ಅತ್ಯುತ್ತಮ ಚಿಕಿತ್ಸೆಗೆ ಸರ್ಕಾರ ವ್ಯವಸ್ಥೆ ಮಾಡಿದ್ದರಿಂದ ಅವನನ್ನು ಉಳಿಸಿಕೊಳ್ಳುವ ನಂಬಿಕೆ ವೈದ್ಯರಿಗೆ ಇತ್ತು. ಯೋಧನಿಗೆ ಇದನ್ನೆಲ್ಲ ವಿವರಿಸಿದ್ದ ವೈದ್ಯರು, ನಿಮ್ಮ ಕಣ್ಣುಗಳಿಗೆ ತುಂಬ ಪೆಟ್ಟು ಬಿದ್ದಿದೆ, ಈಗ ದೃಷ್ಟಿ ಮರಳಿಸುವ ಶಸ್ತ್ರಚಿಕಿತ್ಸೆ, ಔಷಧೋಪಚಾರ ಆರಂಭಿಸಿದ್ದೇವೆ. ನೀವು ಒಂದು ದಿನದಲ್ಲಿ ಹತ್ತು ನಿಮಿಷ ಅವಧಿ ಮಾತ್ರ ಕಣ್ತೆರೆಯಬಹುದು, ಉಳಿದ ಅವಧಿಯಲ್ಲಿ ಕಣ್ಣು ಮುಚ್ಚಿರಲೇಬೇಕು, ಇಲ್ಲವಾದರೆ ಸೋಂಕು ತಗುಲಿ ದೃಷ್ಟಿ ಹೋಗಿಬಿಡುವ ಅಪಾಯವಿದೆ ಎಂದು ಎಚ್ಚರಿಸಿದ್ದರು. ಈ ಮಾತಿಗೆ ಯೋಧನೂ ಸಮ್ಮತಿ ಸೂಚಿಸಿದ್ದ. ಇಡೀ ದಿನದಲ್ಲಿ ಕೇವಲ ಹತ್ತೇ ನಿಮಿಷ ಕಣ್ತೆರೆದುಕೊಂಡಿದ್ದು ಬಾಕಿ ಅವಧಿಯಲ್ಲಿ ಕಣ್ಣು ಮುಚ್ಚಿಕೊಂಡೇ ಬದುಕುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದ. ಅದೊಂದು ದಿನ ಆ ಯೋಧನಿದ್ದ ಆಸ್ಪತ್ರೆಗೆ ಬಂದರು ಜಾನ್ ಕೆನಡಿ. ಅಮೆರಿಕದ ಅಧ್ಯಕ್ಷರು ಅಂದ ಮೇಲೆ ಕೇಳಬೇಕೇ? ಅವರ ಹಿಂದೆ ಹತ್ತಾರು ಮಂದಿ ಅಧಿಕಾರಿಗಳು, ಸೆಕ್ಯೂರಿಟಿ ಸಿಬ್ಬಂದಿ ಕೂಡ ಬಂದರು. ಅವರನ್ನೆಲ್ಲ ಆಸ್ಪತ್ರೆಯ ವಾರ್ಡ್ನ ಬಾಗಿಲಿನಲ್ಲೇ ನಿಲ್ಲಿಸಿದ್ದ ಜಾನ್ ಕೆನಡಿ ನೇರವಾಗಿ ಆ ಯೋಧನಿದ್ದ ಬೆಡ್ ಬಳಿ ಬಂದರು. ಆತನಿಗೆ ಆಗಿರುವ ಗಾಯದ ಪ್ರಮಾಣ, ನೀಡುತ್ತಿರುವ ಚಿಕಿತ್ಸೆ, ಆತನ ಪರಿಸ್ಥಿತಿಯ ಬಗ್ಗೆ ಅಲ್ಲಿದ್ದ ಪೇಷಂಟ್ ಚಾರ್ಟ್ನಿಂದ ತಿಳಿದುಕೊಂಡರು. ನಂತರ ಯಾತನೆಯಿಂದ ನರಳುತ್ತಿದ್ದ ಆತನ ಮುಂದೆ ನಿಂತು, ಗೆಳೆಯ, ನನ್ನಿಂದ ನಿನಗೆ ಏನಾದರೂ ಸಹಾಯವಾದೀತೆ ಎಂದು ಕೇಳಿದರು.
ಪಾಪ, ಬದುಕುವ ಆಸೆಯನ್ನೇ ಬಿಟ್ಟಿದ್ದ ಆ ಯುವಕನಿಗೆ ಸ್ವತಃ ರಾಷ್ಟ್ರಾಧ್ಯಕ್ಷರೇ ಬಂದು ತನ್ನ ಯೋಗಕ್ಷೇಮ ವಿಚಾರಿಸಿದ್ದಾರೆ ಎಂದು ಹೇಗೆ ಅರ್ಥವಾಗಬೇಕು? ಆತ ನರಳುತ್ತಲೇ ಹೇಳಿದ, ಸ್ವಾಮಿ, ಊರಿನಲ್ಲಿರುವ ಅಮ್ಮನಿಗೆ ನಾನೊಂದು ಪತ್ರ ಬರೆಯಬೇಕು. ಆದರೆ ನಾನೀಗ ಬರೆಯುವ ಸ್ಥಿತಿಯಲ್ಲಿ ಇಲ್ಲ. ದಯವಿಟ್ಟು ನಾನು ಹೇಳಿದಷ್ಟು ಬರೆದುಕೊಡಿ. ಕಡೆಯಲ್ಲಿ ಪತ್ರ ಬರೆದವರು ಎಂಬ ಶೀರ್ಷಿಕೆಯಲ್ಲಿ ನಿಮ್ಮ ಹೆಸರನ್ನು ಹಾಕಿಬಿಡಿ ಎಂದ. ಆಗಲಿ ಎಂದವರೇ ಪಕ್ಕದಲ್ಲಿಯೇ ಇದ್ದ ಸ್ಟೂಲ್ ಎಳೆದುಕೊಂಡು ಬರೆಯಲು ಕುಳಿತೇ ಬಿಟ್ಟರು ಕೆನಡಿ. ಅದನ್ನು ಕಂಡಿದ್ದೇ ಅವರ ನೆರವಿಗೆ ಧಾವಿಸಲು ಬಾಗಿಲಲ್ಲಿದ್ದ ಅಧಿಕಾರಿಗಳು ಪ್ರಯತ್ನಿಸಿದಾಗ ಅವರನ್ನು ಕಣ್ಣಿನಲ್ಲೇ ತಡೆದರು. ಇದೇನನ್ನು ತಿಳಿಯದೆ ಯೋಧ ಡಿಕ್ಟೇಷನ್ ಕೊಡುವವನಂತೆ ಮಾತು ಆರಂಭಿಸಿದ. ಪ್ರೀತಿಯ ಅಮ್ಮ, ದೇಶಕ್ಕಾಗಿ ಹೋರಾಡುವಾಗ ನನಗೆ ತುಂಬ ಪೆಟ್ಟು ಬಿದ್ದಿದೆ. ಸದ್ಯಕ್ಕೆ ದೃಷ್ಟಿ ಹೋಗಿಬಿಟ್ಟಿದೆ ಅನ್ನಿಸುತ್ತೆ. ದಿನಕ್ಕೆ ಬರೀ ಹತ್ತು ನಿಮಿಷ ಮಾತ್ರ ಕೆ ಕಣ್ಣನ್ನು ತೆರೆಯಬೇಕು ಎಂದು ವೈದ್ಯರು ಕಟ್ಟಪ್ಪಣೆ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಕೈಕಾಲು ತಲೆಗೂ ಚೇತರಿಸಿಕೊಳ್ಳಲಾರದಂತಹ ಪೆಟ್ಟು ಬಿದ್ದಿದೆ. ನಾನು ಬದುಕುವ ಸಾಯುವ ಎರಡೂ ಸಾಧ್ಯತೆಗಳು ಫಿಫ್ಟಿ ಫಿಫ್ಟಿ ಎಂಬಂತೆ ಇದೆ. ಒಂದು ಸಂತೋಷವೆಂದರೆ ದೇಶಕ್ಕಾಗಿ ಹೋರಾಡಿದ ಹೆಮ್ಮೆ ನನ್ನ ಜತೆಗಿದೆ. ನಾನು ಯಾವ ತಪ್ಪನ್ನೂ ಮಾಡಿಲ್ಲವಾದ್ದರಿಂದ, ಶತ್ರುವಿಗೆ ಬೆನ್ನು ತೋರಿ ಓಡಿ ಬಂದಿಲ್ಲವಾದ್ದರಿಂದ ನನಗೆ ಯಾವ ದುಃಖವೂ ಆಗುತ್ತಿಲ್ಲ. ಆದರೆ ಈ ಸಂಕಟದ ಸಂದರ್ಭದಲ್ಲಿ ಸಾಯುವ ಮೊದಲು ನಿನ್ನನ್ನು ಹಾಗೂ ಮಡದಿ ಮಕ್ಕಳನ್ನು ನೋಡಲು ಸಾಧ್ಯವಾಗುತ್ತಿಲ್ಲವಲ್ಲ, ಅದೇ ಬೇಜಾರು ಎಂದು ಹೇಳಿದ. ಇಷ್ಟು ಹೇಳುವುದರೊಳಗೆ ಆತನಿಗೆ ಗಂಟಲುಬ್ಬಿ ಬಂತು. ಮುಚ್ಚಿದ್ದ ಕಂಗಳ ಅಂಚಿನಲ್ಲೂ ನೀರ ಪೊರೆ. ತಕ್ಷಣವೇ ತಮ್ಮ ಕರವಸ್ತ್ರದಿಂದ ಆತನ ಕಂಬನಿ ಒರೆಸಿದ ಕೆನಡಿ ಕ್ಷಣ ಮೌನವಾದರು. ಆ ಯೋಧ ಮರುಕ್ಷಣವೇ ಚೇತರಿಸಿಕೊಂಡು ಮಾತು ಮುಂದುವರೆಸಿದ. ಅಮ್ಮ, ನನ್ನ ಈ ಸ್ಥಿತಿಗೆ ನೀನು ದುಃಖಿಸಬಾರದು, ಅಳುತ್ತಾ ಕೂರಬಾರದು, ಬದುಕಿನಲ್ಲಿ ಆಸಕ್ತಿ ಕಳೆದುಕೊಳ್ಳಬಾರದು, ಮಗ ನನ್ನ ಜೊತೆಗಿಲ್ಲ ಎಂದು ಕೊರಗಬಾರದು. ನಿನ್ನ ಮೊಮ್ಮಕ್ಕಳ ರೂಪದಲ್ಲಿ ನಾನು ಇದ್ದೇನೆ. ನಾನು ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಸುತ್ತೇನೆ. ಮಕ್ಕಳಿಬ್ಬರಿಗೂ ನನ್ನ ಕೊನೆಯ ಮುತ್ತುಗಳು. ನಿನ್ನ ಸೊಸೆಗೆ ನೀನೇ ಧೈರ್ಯ ಹೇಳಮ್ಮ. ಒಂದು ವೇಳೆ ನಾನು ಸತ್ತು ಹೋದರೆ ಮುಂದೆ ನನ್ನ ಮಕ್ಕಳನ್ನು ಸೈನ್ಯಕ್ಕೆ ಸೇರಿಸು.
ಇದು ನನ್ನ ಕಡೆಯ ಆಸೆ. ಇಷ್ಟು ಹೇಳಿ ಆತ ಮಾತು ನಿಲ್ಲಿಸಿದ. ಅದೇ ರೀತಿ ಬರೆದು ಮುಗಿಸಿದ ಕೆನಡಿ ಕೊನೆಯಲ್ಲಿ ಪತ್ರ ಬರೆದುಕೊಟ್ಟವರು ಜಾನ್ ಎಫ್ ಕೆನಡಿ, ಅಧ್ಯಕ್ಷರು, ಅಮೆರಿಕ ಸಂಯುಕ್ತ ಸಂಸ್ಥಾನ ಎಂದು ನಮೂದಿಸಿದರು. ನಂತರ ಪತ್ರದ ಮೇಲೆ ಆ ಯೋಧ ಹೇಳಿದ ವಿಳಾಸ ಬರೆದು, ಗೆಳೆಯ, ಇದನ್ನು ನಾನೇ ಪೋಸ್ಟ್ ಮಾಡುತ್ತೇನೆ, ಸರಿಯಾ ಎಂದರು. ಸ್ವಾಮಿ, ಪತ್ರವನ್ನು ಅಂಚೆಗೆ ಹಾಕುವ ಮುನ್ನ ಒಮ್ಮೆ ಓದಿಬಿಡಲೇ? ಹೇಗಿದ್ದರೂ ಹತ್ತು ನಿಮಿಷ ಕಣ್ಣು ತೆರೆಯಬಹುದಾದ ಅವಕಾಶ ನನಗಿದೆ. ಒಂದು ವೇಳೆ ಏನಾದರೂ ಬಿಟ್ಟು ಹೋಗಿದ್ದರೆ ಅದನ್ನು ಹೇಳಿಬಿಡ್ತೀನಿ ಅಂದ ಯೋಧ. ಕೆನಡಿ ಒಪ್ಪಿದರು. ಪ್ರಯಾಸದಿಂದ ಕಣ್ತೆರೆದ ಆತ ಪ್ರಯಾಸದಿಂದಲೇ ಓದಿ ಮುಗಿಸಿದ. ಕಡೆಯ ಟಿಪ್ಪಣಿ ನೋಡಿದ್ದೇ ಗಾಬರಿಯಾಗಿ, ಸ್ವಾಮಿ, ನೀವು ನೀವು ನಮ್ಮ ಅಧ್ಯಕ್ಷರೇ ಎಂದು ಉದ್ಗರಿಸಿ ಗೌರವದಿಂದ ಮಿಲಿಟರಿ ಸಲ್ಯೂಟ್ ಹೊಡೆಯಲು ಹೋದ. ತಕ್ಷಣವೇ ಅವನನ್ನು ತಡೆದ ಕೆನಡಿ, ಹೌದು ಗೆಳೆಯ, ನಾನು ಜಾನ್ ಕೆನಡಿ. ಇವತ್ತು ಸಲ್ಯೂಟ್ ಹೊಡೆಯಬೇಕಿರುವುದು ನೀನಲ್ಲ, ನಾನು ಎನ್ನುತ್ತಾ ಆತನ ಕೈಗೆ ಹೂಮುತ್ತು ಕೊಟ್ಟರು. ಸಂಕಟದ ಸಂದರ್ಭದಲ್ಲಿ ನಿನ್ನ ಸೇವೆ ಮಾಡಿದೆನಲ್ಲ, ನನ್ನ ಬದುಕು ಸಾರ್ಥಕವಾಯಿತು. ನಿನ್ನಂಥ ಧೀರನನ್ನು ಪಡೆದ ಧನ್ಯತೆ ಅಮೆರಿಕದ್ದು ಎಂದು ಹೇಳುತ್ತಾ ಭಾವಪರವಶರಾದರು. ಇದನ್ನೆಲ್ಲ ಮೌನವಾಗಿ ವೀಕ್ಷಿಸುತ್ತಿದ್ದ ಕೆನಡಿಯವರ ಸಹಾಯಕರ ಕಂಗಳಲ್ಲೂ ನೀರಿದ್ದವು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಧ್ವನಿ ಸುರುಳಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.